ಈಗಾಗಲೇ ನಮ್ಮ ಕರ್ನಾಟಕ ರೈತ ಈಗಾಗಲೇ ನಮ್ಮ ಕರ್ನಾಟಕ ರೈತ ಸೇನೆ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣ್ ಗೌಡರು ಆಗ ಎಲ್ಲ ನಮ್ಮ ಸಂಘಟನೆ ಕಾರ್ಯಕರ್ತರು ಈಗಾಗಲೇ ಎಲ್ಲ ಮಾತನಾಡಿದ್ದಾರೆ. ಮತ್ತೆ ಸಿಂಪಲ್ ಆಗಿ ಒಂದ್ ಎರಡು ಮಾತು ಮಾತಾಡ್ಬಿಡ್ತೇನೆ. ಇವತ್ತಿನ ದಿವಸ ಹಾಲು ಉತ್ಪಾದಕರಿಗೆ ಒಕ್ಕೂಟ ಕೊಡ್ತಾ ಇರೋದು, ಇವತ್ತಿನ ದಿವಸ ಹಾಲು ಉತ್ಪಾದಕರಿಗೆ ಒಕ್ಕೂಟ ಕೊಡ್ತಾ ಇರೋದು ಇಪ್ಪತ್ನಾಲ್ಕು ರೂಪಾಯಿ. ಆದ್ರೆ ಇವತ್ತು ಒಂದು ಲೀಟರ್ ಹಾಲು ಉತ್ಪಾದನೆ ಮಾಡಬೇಕು ಅಂತಂದ್ರೆ ಇವತ್ತು ಹಾಲು ಉತ್ಪಾದಕನಿಗೆ ತುಂಬಾ ಕಷ್ಟ ಇದೆ. ಇವತ್ತು ಖಾಸಗಿ ಅಂಗಡಿಯವರು ಪಶು ಆಹಾರವನ್ನ ಬೇಗ ಮನಸ್ಸೋ ಇಚ್ಛೆ ಇವತ್ತು ಮಾರಾಟ ಮಾಡ್ತಾ ಇದ್ದಾರೆ. ಐವತ್ತು ಕೆಜಿ ಮೂಟೆ ಬಂದು ಇವತ್ತು ಸಾವಿರದ ನೂರಿಂದ ಸಾವಿರದ ಇನ್ನೂರು ರೂಪಾಯಿ ಮಾರಾಟ ಮಾಡ್ತಾ ಇದ್ದಾರೆ. ಮೂವತ್ತೈದು ಕೆಜಿ ಹಿಂಡಿ ಅಂತ ಬರ್ತದೆ, ಆ ಹಿಂಡಿನಲ್ಲಿ ಎರಡು ಕೆಜಿ ಕಲ್ಲು ಮಿಶ್ರಣ ಬರ್ತಾ ಇದೆ. ಇವತ್ತು ಯಾವುದೇ ರೀತಿ ಅಧಿಕಾರಿಗಳು ಅದನ್ನ ಕೇಳ್ತಾ ಇಲ್ಲ. ಇವತ್ತು ಹಾಲು ಉತ್ಪಾದಕನಿಗೆ ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ಇಪ್ಪತ್ನಾಲ್ಕು ರೂಪಾಯಿ ರೇಟಲ್ಲಿ ಹೈನುಗಾರಿಕೆ ಮಾಡ್ತಕ್ಕಂಥ ರೈತರಿಗೆ ಇವತ್ತು ಒಂದು ರೂಪಾಯಿ ಅಷ್ಟೂ ಲಾಭ ಸಿಗ್ತಾ ಇಲ್ಲ. ಇವತ್ತು ಹಾಲು ಉತ್ಪಾದಕರಿಗೆ ತುಂಬಾ ಕಷ್ಟ ಆಗ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿ ಎಚ್ಚೆತ್ಕೊಂಡು ಹಾಲು ಉತ್ಪಾದಕರಿಗೆ ಇಪ್ಪತ್ನಾಲ್ಕು ರೂಪಾಯಿ ಬರ್ತದೆ, ಇಪ್ಪತ್ನಾಲ್ಕು ರೂಪಾಯಿ ಇರ್ತಕ್ಕಂಥ ಹಾಲಿನ ದರವನ್ನ ಐವತ್ತು ರೂಪಾಯಿ ಕೊಡಬೇಕು. ಮತ್ತೆ ಈ ಏನು ಆರು ತಿಂಗಳಿಂದ ಕೋವಿಡ್ ಸಮಯದಲ್ಲಿ ಸಹಾಯಧನ ಬಿಡುಗಡೆ ಮಾಡ್ಲಿ ಮಾಡಿರಲಿಲ್ಲ. ಸಾಕಷ್ಟು ಅಕೌಂಟ್ಗಳಿಗೆ ಇವತ್ತು ಸಹಾಯಧನ ಹೋಗ್ಲಿಲ್ಲ, ಹಂಗೆ ಪೆಂಡಿಂಗ್ ಅಲ್ಲೇ ಇದೆ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಇದೆಲ್ಲ ಕೂಲಂಕುಷವಾಗಿ ಚರ್ಚೆ ಮಾಡಿ ಅಧಿಕಾರಿಗಳ ಬಳಿ ಮೊದಲನೇ ಹಂತದಲ್ಲಿ ಇವತ್ತು ಆ ಏನು ಸಹಾಯಧನವನ್ನ ಹಾಲು ಉತ್ಪಾದಕರಿಗೆ ಬಿಡುಗಡೆ ಮಾಡಬೇಕು. ಇಪ್ಪತ್ತೈದರಿಂದ ಐವತ್ತು ರೂಪಾಯಿ ಹಾಲಿನ ದರವನ್ನ ಹೆಚ್ಚಿಸಬೇಕು. ಮತ್ತೆ ಆಯಾ ಜಿಲ್ಲಾಧಿಕಾರಿಗಳಿಗೆ ನೀವು ಸೂಚನೆ ಕೊಡಬೇಕು. ಪಶು ಆಹಾರ ಖಾಸಗಿ ಅಂಗಡಿಯಲ್ಲಿ ಮಾರಾಟ ಮಾಡ್ತಕ್ಕಂಥವ್ರದ್ದು ಯಾವುದೇ ರೀತಿ ಲೈಸೆನ್ಸ್ ಇಲ್ಲ ಅವ್ರಿಗೆ. ಬೇಕು ಮನ್ಸೋ ಇಚ್ಛೆ ಮಾರಾಟ ಮಾಡ್ತಾ ಇದ್ದಾರೆ, ಕೇಳಿದ್ರೆ ಧಮಕಿ ಹಾಕ್ತಾರೆ. ದಯವಿಟ್ಟು ಇದಕ್ಕೆಲ್ಲ ಕಡಿವಾಣ ಹಾಕ್ಬೇಕು. ಆಯಾ ಜಿಲ್ಲಾಧಿಕಾರಿಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳು ಈ ಕೂಡಲೇ ನೋಟಿಸ್ ಅನ್ನ ಇಶ್ಯೂ ಮಾಡಿ ಅದಕ್ಕೆ ಕಡಿವಾಣ ಹಾಕ್ಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಹಳೆ ಪೀಳಿಗೆ ಏನಾದ್ರೂ ಹೈನೋದ್ಯಮವನ್ನ ಕೈ ಬಿಟ್ರೆ ಈಗ ಯುವ ಪೀಳಿಗೆ ಅಂತೂ ಅದ್ರಲ್ಲಿ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂತಂದ್ರೆ ಹಳೆ ಪೀಳಿಗೆ ಕಷ್ಟನೋ ನಷ್ಟನೋ ಇವತ್ತು ಹೈನೋದ್ಯಮ ಮಾಡ್ಕೊಂಡು ಬರ್ತಾ ಇದೆ. ಹೊಸ ಪೀಳಿಗೆ ಇವತ್ತು ಕಾರ್ಪೊರೇಟರ್ ಕಂಪನಿಗಳಿಗೆ ಅಡಿಕ್ಟ್ ಆಗಿದ್ದಾರೆ. ದಯವಿಟ್ಟು ಮುಂದಿನ ದಿನಗಳಲ್ಲಿ ನಿಮಗೆ ಹಾಲು ಸಿಗಲ್ಲ, ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ. ಹಾಲು ಬದಲು ನೀವು ನೀರು ಕುಡಿಬೇಕಾಗತ್ತೆ, ಜ್ಞಾಪಕ ಇಟ್ಕೊಳ್ಳಿ. ಜೈ ಬಲೋ ಭಾರತ್ ಮಾತಾಕೆ.